ಶರಣು ಶ್ರೀ ಗುರು ರಾಘವೇಂದ್ರಗೆ, ಶರಣು ಯತಿ ಕುಲತಿಲಕಗೆ, ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಹರಿಗುಣಲೋಲಗೆ, ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಹರಿಗುಣಲೋಲಗೆ. ಮಧ್ವಮತ ಶುಭವಾರಧಿ ಚಂದ್ರಂಗೆ, ಸಿದ್ಧ ಸಾಧನಾ ಮೂರ್ತಿಗೆ, ಬದ್ಧ ಶ್ರೀ ಹರಿದ್ವೇಷಿ ಮೈಗಳ ಗೆದ್ದ ರಘುಕುಲ ರಾಮದೂತಗೆ, ಶರಣು ಶ್ರೀ ಗುರು ರಾಘವೇಂದ್ರಗೆ, ಶರಣು ಯತಿ ಕುಲತಿಲಕಗೆ. ನಿತ್ಯ ನಿರ್ಮಲ ಪುಣ್ಯಗಾತ್ರಗೆ, ಭೃತ್ಯ ಪಾಲಕ ಸುಗುಣ ಪಾತ್ರಗೆ, ಸತ್ಯಜ್ಞಾನ ಸುಮುದ ನೇತ್ರಗೆ, ಸ್ತುತ್ಯ ಯತಿವರ ಸುಜನ ಮಿತ್ರಗೆ, ಶರಣು ಶ್ರೀ ಗುರು ರಾಘವೇಂದ್ರಗೆ, ಶರಣು ಯತಿ ಕುಲತಿಲಕಗೆ, ಶರಣು ಶರಣರ ಪೊರೆವ ಕರುಣೆಗೆ, ಶರಣು ಹರಿಗುಣಲೋಲಗೆ. ಮಧ್ವಮತ ಶುಭವಾರಧಿ ಚಂದ್ರಗೆ, ಸಿದ್ಧ ಸಾಧನ ಮೂರ್ತಿಗೆ, ಬದ್ಧ ಶ್ರೀ ಹರಿದ್ವೇಷಿ ಮಾಯ್ಗಳ ಗೆದ್ದ ರಘುಕುಲ ರಾಮದೂತಗೆ, ನಿತ್ಯ ನಿರ್ಮಲ ಪುಣ್ಯಗಾತ್ರಗೆ, ಭೃತ್ಯ ಪಾಲಕ ಸುಗುಣ ಪಾತ್ರಗೆ, ಸತ್ಯಜ್ಞಾನ ಸುಮುದ ನೇತ್ರಗೆ, ಸ್ತುತ್ಯ ಯತಿವರ ಸುಜನ ಮಿತ್ರಗೆ, ಶರಣು ಶ್ರೀ ಗುರು ರಾಘವೇಂದ್ರಗೆ, ಶರಣು ಯತಿ ಕುಲತಿಲಕಗೆ. ಮೋದದಾಯಕ ಭೇದ ಸಾಧಕ ಮೇದಿನಿ ಸುರಜನಾಯಕ, ಮೋದತೀರ್ಥರ ಚರಣ ಸೇವಕ, ಆರ್ಯ ಗುರುಜ ಘನತ್ವ ವಿಠಲ ದೂತಗೆ, ಶರಣು ಶ್ರೀ ಗುರು ರಾಘವೇಂದ್ರಗೆ, ಶರಣು ಯತಿ ಕುಲತಿಲಕಗೆ, ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಹರಿಗುಣಲೋಲಗೆ.